ಆ ಮಕ್ಳಿಗೆ ಹೇಳ್ಕೊಡೋದು ಬಿಟ್ಟು ನೀನು ಸ್ಟಾಪ್ ಮಾಡ್ಕೋಬೇಕು.
ಹಾಯ್ ಹಾಯ್. ನೋಡೋಣ ಈಗ ಎಷ್ಟು ಜನ ಜಾಯ್ನ್ ಆಗ್ತಾರೆ ಅಂತ. ಹಾಯ್ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Hello hello hi Ambika. ನಾನಿವತ್ತು ಲೈವ್ ಬಂದಿದ್ದ ವಿಷಯ ಏನು ಅಂದರೆ, ಸ್ವಲ್ಪ ಜನ ಜಾಯ್ನ್ ಆಗಲಿ, ಆಮೇಲೆ ಹೇಳ್ತೀನಿ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? Thank you so much live attend ಮಾಡ್ತಾ ಇರೋದಕ್ಕೆ. ನಾನಿವತ್ತು ಲೈವ್ ಬಂದಿದ್ದ ಉದ್ದೇಶ ಏನು ಅಂದರೆ, ಎರಡು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಆ ಖುಷಿನ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ನಾನು ಲೈವ್ ಬಂದಿರೋದು. ನಿಮ್ಮೆಲ್ಲ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ನಿಮ್ಮಲ್ಲಿ ಬೇಡ್ಕೊತೀನಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ನಾನಿನ್ನು <laughs> ತುಂಬ thanks Ambika. ನಿಮ್ಮ ವಿಡಿಯೋಸ್ ತುಂಬ ಚೆನ್ನಾಗಿ ಬರ್ತದೆ ಅಂತ ಕಮೆಂಟ್ ಮಾಡ್ತಾ ಇದ್ದಾಳೆ ಅಂಬಿಕಾ. Thanks Ambika. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಇದೊಂದು ಬೇರೆ ಗೊತ್ತಿಲ್ಲಪ್ಪ ನನಗೆ. ಸಬ್ಸ್ಕ್ರೈಬ್ ಮಾಡಿಸ್ಕೊಡೋದಲ್ಲೂ live join ಆಗುತ್ತೆ.
All the best. Thank you, thank you so much.
ಹ್ಞೂ ಆತಾನೆ.
Please. Hi hi ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ?
ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿ ಒಂದು ವರ್ಷ ಕಂಪ್ಲೀಟ್ ಆಗ್ತಾ ಬಂದಿದೆ. ಈಗ ಎರಡು ಸಾವಿರ ಜನ. ಹಾಯ್ ಹೇಮಂತ್. ನಾ ಫಸ್ಟ್ ಟೈಮ್ ಲೈವ್ ಬಂದಿರೋದು, ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನೀವೇನಾದರೂ ಕೇಳಿದರೆ ನಾನು ಹೇಳ್ಬೋದು. ಹಾಯ್ ಎಲ್ರಿಗೂ. Thank you, thank you so much. ನಿಮ್ಮ ಇಷ್ಟು ದಿನದ ವಿಡಿಯೋ ಜರ್ನಿ ಬಗ್ಗೆ ಹೇಳಿ ಅಂತ ಕೇಳ್ತಿದ್ದಾಳೆ ಅಂಬಿಕಾ. ಏನು ಹೇಳೋದು? ನಂದಿನ್ನೂ ಮಾನಿಟೈಸೇಷನ್ ಆನ್ ಆಗಿಲ್ಲ. ಆನ್ ಆದಮೇಲೆ ಹೇಳ್ತೀನಿ ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ. ಸದ್ಯಕ್ಕೆ ಇವಾಗ ಎರಡು ಸಾವಿರ ಜನ ಕಂಪ್ಲೀಟ್ ಆಗಿದೆ ಸಬ್ಸ್ಕ್ರೈಬರ್ಸ್, ಎರಡು ಸಾವಿರ ಜನ ಕಂಪ್ಲೀಟ್ ಆಗಿದ್ದಾರೆ. ಆ ಖುಷಿನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಜರ್ನಿ ಹೇಳ್ತೀನಿ. ವಿಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್ ಹೇಳ್ಬೇಕು ಅಂದರೆ ನನ್ನ ತಂಗಿ ಮತ್ತು ನಮ್ಮ ತಮ್ಮ ಅವರಿಬ್ಬರೇ ಜಾಸ್ತಿ. ಆಮೇಲೆ ಅಂದರೆ ನನ್ನ ತಂಗಿ ಮತ್ತು ನಮ್ಮ ತಮ್ಮ ಅವರಿಬ್ಬರೇ ಜಾಸ್ತಿ. ಆಮೇಲೆ ಅಂದರೆ ಹೇಳ್ತಾ ಇದ್ರು, ನೀವು ವೀಡಿಯೋಸ್ ನೀನು ಮಾಡು, ನಿನ್ನಿಂದ ಆಗುತ್ತೆ, ಅದೇನು ದೊಡ್ಡದಲ್ಲ, ಹೆಂಗೆ ಎಷ್ಟು ಸಣ್ಣ ಸಣ್ಣ. ನಾನು ಹೇಳ್ತಾ ಇದ್ದೆ ನಮ್ಮ ಮನೆ ಚಿಕ್ಕ ಮನೆ, ಆಗಲ್ಲ ಬೇಡ ಅಂತ. ಬಟ್ ಏ ಆಗುತ್ತೆ ಮಾಡು, ಯಾಕೆ ಎಷ್ಟು ಸಣ್ಣ ಸಣ್ಣ ಮನೆ, ಎಷ್ಟು ಸಣ್ಣ ಸಣ್ಣ ಪುಟ್ಟದಿಂದನೇ ಸ್ಟಾರ್ಟ್ ಮಾಡಬೇಕು, ಎಲ್ಲ ದೊಡ್ಡ ದೊಡ್ಡವರೇ ಮಾಡಲ್ಲ, ಸ್ಟಾರ್ಟ್ ಮಾಡು ಅಂತ ಹೇಳಿ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಒಂದು ವರ್ಷ ಕಂಪ್ಲೀಟ್ ಆಗಿದೆ, ಎರಡು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದಾರೆ. ನಿಮ್ಮೆಲ್ಲ ಈ ಸಪೋರ್ಟ್ಗೆ ನಾನು ಎಷ್ಟು thanks ಹೇಳಿದರೂ ಸಾಲದು. ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಹೀಗೆ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಇಷ್ಟು ದಿವಸದ ವೀಡಿಯೋಸಲ್ಲಿ ನಿಮ್ಮ ಫೇವ್ರೆಟ್ ಯಾವುದು ಅಂತ ಕೇಳ್ತಿದ್ದಾಳೆ ಬಟ್ ಅಂಬಿಕಾ. ಬ ಅದು ನನಗೆ ಯಾವುದು ಅಂದರೆ, ಹೋದ ವರ್ಷ ವರಮಹಾಲಕ್ಷ್ಮಿ ಪೂಜೆದಿದೆ ಅಲ್ಲ, ಅದು ನನಗಿಷ್ಟ. ಮತ್ತು ಈ ವರ್ಷ ವರಮಹಾಲಕ್ಷ್ಮಿ ಪೂಜೆದು ಇಷ್ಟ. ಇನ್ನು ಉಳ್ಕಿದವೆಲ್ಲ ಇಷ್ಟನೇ, ಬಟ್ ವರಮಹಾಲಕ್ಷ್ಮಿ ಪೂಜೆದಂದರೆ ಸ್ವಲ್ಪ ನನ್ನ ಮನಸ್ಸಿಗೆ ತುಂಬ ಹತ್ತಿರವಾಗಿರೋಂಥ ವೀಡಿಯೋಸ್. ಶಾರ್ಟ್ಸು ಶಾರ್ಟ್ಸ್ ಏನು ಎಲ್ಲವೂ ಇಷ್ಟನೇ, ಬಟ್ ಲಾಂಗ್ ವೀಡಿಯೋಸಲ್ಲಿ ನನಗೆ ಅವೆರಡು ತುಂಬ ಇಷ್ಟ. ದೇವಿ ಕೃಪೆ ಜಾಸ್ತಿ ಇದೆ ಅಲ್ಲ ಅದರಲ್ಲಿ, ಅದಕ್ಕೆ.
ಲೋನ್ ಕೊಡಂಗಿಲ್ಲ, ಅದಕ್ಕೆ ಹಂಗಾಗಿ.
ಮತ್ತೆ
ಹ್ಞೂ.
thanks, thank you so much.
ಹ್ಞೂ. ಬರ್ತೀಪ್ಪ, ಸ್ವಲ್ಪ ನಾಳೆ ಬರ್ತಾನೆ, ಕರ್ಕೊಂಬರ್ತಾನೆ. ಸ್ವಲ್ಪ ಬಂದು ಸೈನ್ ಮಾಡ್ಸ್ಕೊಂಡು ಹೋಗಿ. ಬೇಕಾದ್ರೆ ಇಬ್ಬರು ಇಬ್ಬರು ಬಂದು ಮಾಡಿ.
Thank you so much. ಯಾವಾಗಲೂ ಹಿಂಗೆ ಇರಲಿ.
ಬಂದಿದ್ವಿ, ಅಣ್ಣಾರು ಫೋನ್ ಮಾಡಿಬಿಟ್ರು, ಬರ್ತಿದ್ವಿ ಅಲ್ಲಿಗೆ, ಬರೋಕ್ಕಾಗಿಲ್ಲ, ಬೇಜಾರಾಗಬೇಡ. ಅದೇ ಚಿಕ್ಕಮ್ಮಿಗೆ ಹೇಳಿದೆ, ಬರೋಕ್ಕಾಗಿಲ್ಲವ ಅಂತಂದು.
ಏನೂ ಅರ್ಥ ಆಗಲಿಲ್ಲ ಅಂಬಿಕಾ.
ಹ್ಞೂ. ಬರ್ತೈತೆ ಆಯ್ತಪ್ಪ, ನಮಗೆ ಬಿಟ್ಟಿದ್ದಲ್ಲ, ಬರ್ತೇವೆ, ಹಾಕ್ಸ್ಕೊಂಡ್ ಬರೋದಿಲ್ಲ. ಹ್ಞೂ. ಹ್ಞೂ. ಹ್ಞೂ.
ಹಾಂ, ಇನ್ನೂ ಜಾಸ್ತಿ ವಿಡಿಯೋ ಮಾಡಿ ಹಾಕಿ ಅಂತ ಹೇಳ್ತಿದ್ಯಾ? ಸರಿ ಸರಿ, ಆಯಿತು.
ಹ್ಞೂ.
ಅಂದರೆ ಸ್ವಲ್ಪ ದಿನ ಗ್ಯಾಪ್ ಬಿಟ್ಟಿದ್ದೆ, ಅದ್ರ ಅದಕ್ಕೋಸ್ಕರನೇ ನನಗೆ ಇಷ್ಟು ದಿನ ಗ್ಯಾಪ್ ಆಯಿತು. ಇಲ್ಲ ಅಂದಿದ್ರೆ ಇಷ್ಟ.
ಲೈವ್ ಅಂತ ಜಾಯಿನ್ ಆಗಮ್ಮ.
ಇನ್ನೊಬ್ರದ್ದು ಎದಕ್ಕೆ ಕುಡಿತಾನೆ ಅನ್ನೋದು ಹೇಳ್ಬೇಕ್ರಿ ಪಾಪ ಯಾರು.
ಅವಳಿಗೆ.
ಖಂಡಿತ ಇನ್ನು ಮುಂದೆ ವಿಡಿಯೋಸ್ ಕಂಪಲ್ಸರಿ ಹಾಕ್ತೀನಿ.
ಹ್ಞೂ ರೀ. ಹ್ಞೂ.
ಮತ್ತೆ ಏನು ಸಮಾಚಾರ, ಹೆಂಗಿದ್ದೀರಾ? ನಾನು ನೋಡಿದ್ರೆ ಗೊತ್ತಾಗ್ತೈತೆ ಅಲ್ವಾ ನಾನು ಹೆಂಗಿದ್ದೀನಿ ಅಂತ. ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರ ಏನು ಬ್ಲೆಸ್ಸಿಂಗ್ಸ್ ಇಂದ ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲ ಹೆಂಗಿದ್ದೀರಾ?
ಇಲ್ಲ, ಮನೇಲಿ ಬಿಡ್ಲವ್ರು ಆಸ್ಪತ್ರೆಗೆ ಹೋದಾರ, ಬಂದ ತಕ್ಷಣ.
ಹರ್ಷಿತ ಲೈವ್ ಬಂದ.
ಹಲೋ
ಹ್ಞೂ ಹ್ಞೂ ಹೇಳಿ.
ಅಂಬಿಕಾ, ಮತ್ತೆ ನಿನಗೆ ಯಾವ ವೀಡಿಯೋಸ್ ಇಷ್ಟ ನನ್ನ ವೀಡಿಯೋಸಲ್ಲಿ?
ಲೈವ್ ಅಂತ ಬಾರೋ ಪಾಪ. ಹಾಕು ಲೈವ್ ಲೈವ್.
ನನ್ನ ಯೂಟ್ಯೂಬ್ ವೀಡಿಯೋಸಲ್ಲಿ ನಿನಗೆ ಯಾವುದು ಫೇವ್ರೇಟ್, ಯಾವ ವಿಡಿಯೋ ತುಂಬ ಇಷ್ಟ ಆಗಿರೋದು ಅಂಬಿಕಾ? ನಾನು ಹೇಳಿದೆ ಇವಾಗ ನನಗೆ ಯಾವ್ದು ಇಷ್ಟ ಆಗಿದೆ ಅಂತ. ನಿಮಗೆಲ್ಲ ಯಾವ್ದು ಇಷ್ಟ ಆಗಿದೆ, ಯಾವ ಥರ ನಾನು ವೀಡಿಯೋಸ್ ಮಾಡಿದರೆ ನಿಮಗೆ ಇಷ್ಟ ಆಗುತ್ತೆ ಅಂತ ನನಗೆ ಹೇಳಿದರೆ ನಾನು ಆ ರೀತಿ ನನ್ನ ವೀಡಿಯೋಸ್ನ ನಾನು ಮಾಡೋಕ್ಕೆ ಹೆಲ್ಪ್ ಆಗುತ್ತೆ.
ನಾಳೆನೇ ಇರೋದು, ಸೋಮವಾರನೇ ಇರೋದು. ಅವ್ರ ಆಫೀಸ್ನವರು ಈಗ ಇರಲ್ಲ ಅಂತ, ನಾಳೆ ಒಂದೇ ದಿನ ಫಿಕ್ಸ್ ಮಾಡ್ಕೊಂತಾರ. ಹಬ್ಗಳು ಬಂದವಲ್ಲ ಚಿಕ್ಕ, ಅದಕ್ಕೆ ಇರಲ್ಲ ಅಂತ ಅವರು. ಹಂಗಾಗಿ ಹಬ್ಬ ಹಬ್ಬಗಳು ಬಂದ್ಬಿಟ್ವಲ್ಲ, ಮತ್ತೆ ಇರೋದಿಲ್ಲ ಅವರು. ಅದಕ್ಕೆ ನಾಳೆನೇ ಇದು ಸೋಮವಾರನೇ ಇಟ್ಕೊಂತಾರೆ. ಹಂಗಾಗಿ ಸ್ವಲ್ಪ ಒಂದು ಕಳಿಸ್ಬಿಡ್ ಕಳಿಸ್ಬಿಡ್ತೇನೆ ಗಾಡಿ ಮೇಲೆ ಬರಂತ್ರಿ, ನಾನು ಬಸ್ಸಿಗೆ ಕರ್ಕೊಂಬರ್ತೇನೆ ಚಿಕ್ಕಮ್ಮನ.
ನಾಳೆ ಒಂದೇ ದಿವಸ ಕರ್ಕೊಳ್ಳೋಣ ಏನು ಮತ್ತೆ ಇದು ಮಾಡೋದು ಸೋಮವಾರ
ನಿಮಗೆಲ್ಲ ಯಾವ ಥರ ವಿಡಿಯೋ ಇಷ್ಟ ಆಗ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಹ್ಞೂ.
ಆವಾಗ ನಾವು ಆ ರೀತಿ ಅಂದರೆ ನನ್ನ ವೀಡಿಯೋಸಲ್ಲಿ ಏನಾದರೂ ನಾನು ಸ್ವಲ್ಪ ಅಂದರೆ ಏನಾದರೂ ತಪ್ಪುಗಳಾಗ್ತಾ ಇದ್ದರೆ ಅಥವಾ ನಿಮಗೆ ಯಾವ ಥರ ಇಷ್ಟ ಆಗ್ತಿದೆ ಅಂತ ಹೇಳಿದರೆ ನಾನು ಅದನ್ನು ನನ್ನ ವೀಡಿಯೋಸಲ್ಲಿ ಕರೆಕ್ಷನ್ ಮಾಡ್ಕೊಳಕ್ಕೆ ನನಗೆ ಸರಿ ಹೋಗುತ್ತೆ.
ಫೋನ್ ಹಚ್ಚಿ.
ಅದಕ್ಕೋಸ್ಕರ ನಿಮಗೆ ಯಾವ ಥರ ಇಷ್ಟ, ಈಗ ಲಾಗ್ ಇಷ್ಟನಾ ಅಥವಾ ನನ್ನ ಕುಕ್ಕಿಂಗ್ಸ್ ಇಷ್ಟನಾ, ಆ ಥರ ನೀವು ಹೇಳಿದರೆ ನನಗೆ ಹೆಲ್ಪ್ ಆಗುತ್ತೆ.
ನಿಮಗೆ ಯಾವ ಥರ ವೀಡಿಯೋಸ್ ಇಷ್ಟ ಆಗುತ್ತೆ ಅಂತ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ನನ್ನ ವೀಡಿಯೋಸಲ್ಲಿ ನಿಮ್ಮ ಫೇವ್ರೆಟ್ ಯಾವ ವೀಡಿಯೋಸ್ ನಿಮಗೆ ಇಷ್ಟ ಆಗಿರೋದು? ಇಲ್ಲ ಚಿನ್ನಿ, ಆಯ್ತು. ಏಕೆ?
ನಿಮ್ಗೂ ನಮ್ ನೋಡ್ ನನ್ನ ಮತ್ತೆ ನಮ್ಗೆ ಎರಡ್ ಸಾವಿರ ಸಬ್ಸ್ಕ್ರೈಬ್ ಬಗ್ಗೆ ಪಾರ್ಟಿ ಇಲ್ವಾ ಅಂತ ಕೇಳಿದ್ ನೋಡ್ ಅಂಬಿಕಾ.
ಅಯ್ಯೋ, ಮತ್ತೆ ನನಗೆ ಯಾವ್ದು ಮೆಸೇಜ್ ಕಾಣಿಸ್ತಿಲ್ಲ ಇಲ್ಲಿ. ನನಗೆ ಯಾವ ಮೆಸೇಜ್ಗಳು ಕಾಣಿಸ್ತಿಲ್ಲ.
ಮತ್ ಲೈವ್ ಬಂತೆ ಅಂತ ಹೇಳಿದ್ರೆ ನೀನು.
ಹರ್ಷಿತ ಜಾಯ್ನ್ ಆಗಿದೆ.
ಹ್ಮ್ ಅಂಬಿಕಾ ಅಂಬಿಕಾನ ಬರಿತಾ ಇದ್ದಾಳೆ ಏನನ್ನ.
ಹಾಂ, ಇವಾಗ voice ಕೇಳಿಸ್ತಾ ಇಲ್ಲ.
ನಾನೇ ಆಲ್ the videos best ಅಂತ ಬರ್ ಗಾಯತ್ರಿನ ಹಾಯ್ ಅಂತ ಬರ್ದ ನೋಡು.
ಹಾಂ ಹಾಂ ಸರಿ ಸರಿ.
ನಿನ್ ಬಂತ?
All videos best and ಹಾಂ ಹಾಂ ಬರ್ತೈತಿ ಇವಾಗ.
ಬಂತೇನೆ? ಹ್ಮ್ ಈಗ ಮಾತಾಡ್ಬೋದು.
I already telled ನಾನು.
We love your cooking video. ಹಾ.
ಏನು ಮತ್ತು ನಮಗೆ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಬಗ್ಗೆ ಪಾರ್ಟಿ ಇಲ್ವಾ?
ಅರ್ಪಣೆ ಬಂತಲ್ಲ ಅಲ್ಲಿ.
ಖಂಡಿತ ಕೊಡ್ಸೋಣ. ಮಾನಿಟೈಸೇಷನ್ ಆನ್ ಆಗಲಿ, ಅವಾಗ ಕೊಡಿಸ್ತೀನಿ party. Ambika,
We love your cooking videos Gayatri.
thank you, thank you so much. Harshita ಏನಂತ ಕಮೆಂಟ್? ಊಟ ಏನು ಮ್ಯಾಮ್ ನಿಮ್ಮ ಮನೆಗೆ ಇವತ್ತು? ಹಾಗಲಕಾಯಿ ಪಲ್ಯ, ಚಪಾತಿ, ಮಜ್ಜಿಗೆ, ಅನ್ನ, ಸಾಂಬಾರು. ನಾಳೆ ನಮ್ಮ ತಂಗಿ ನಮ್ಮ ತಮ್ಮ ಬರ್ತಾ ಇದ್ದಾರೆ. ಸ್ಪೆಷಲ್ಲಾಗಿ ನಾಳೆ ಫುಲ್ ಡೇ ವೀಡಿಯೋಸ್ ಹಾಕ್ತೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸೊಬ್ರು ಯಾರೆಲ್ಲ ಜಾಯಿನ್ ಆಗ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಕಾಮಿಡಿ ಲಾಗ್ಸ್ ಮಾಡಬೇಕಾ? ನಾನೊಬ್ಬಳೇ ಇದ್ದರೆ ಏನೂ ಕಾಮಿಡಿ ಲಾಗ್ಸ್ ಮಾಡೋಕ್ಕಾಗಲ್ಲ. ನಮ್ಮ ತಮ್ಮ ನಮ್ಮ ತಂಗಿ ಬಂದರೆ ಕಾಮಿಡಿ ಲಾಗ್ಸ್ ಮಾಡ್ಬೋದು. Thank you, thank you so much. ತುಂಬ ಜನ ಹೇಳ್ತಿದ್ದಾರೆ ಕಂಗ್ರ್ಯಾಚುಲೇಷನ್ಸ್ ಅಂತ.
Family ಬಗ್ಗೆ ತಿಳಿಸಿ.
ಹಾಂ, ನೈಟ್ಗೆ ಹೇಳ್ತಾ ಇರೋದು.
Thank you. ನಿಮ್ಮ ಫ್ಯಾಮಿಲಿ ಬಗ್ಗೆ ತಿಳಿಸಿ.
ನಮ್ಮ ಫ್ಯಾಮಿಲಿ ಬಗ್ಗೆ ತಿಳ್ಸೋಕ್ಕೆ.
ಎಷ್ಟು ಜನ ಮಕ್ಕಳು?
ಅಂಬಿಕಾ, ನಿಮ್ಮ ಫ್ಯಾಮಿಲಿಯಲ್ಲಿ ನಿಮಗೆ ಯಾ ಈ ಥರ ಎಲ್ಲ ಕ್ವಶನ್ಸ್ ಕೇಳ್ತಾರಾ? ನಾಳೆ ಬರ್ತೀನಿ, ನಾಳೆ ಬರ್ತೀನಿ, ಕಾಯ್ತಾ ಇರಿ. ಏನ ಏನದು ನನಗೆ ಅರ್ಥ ಆಗ್ತಿಲ್ಲ. ನಮ್ಮ ಫ್ಯಾಮಿಲಿಲಿ ನನಗೆ ಯಾರು ಇಷ್ಟ ಅಂದರೆ ಎಲ್ಲರೂ ಇಷ್ಟ. ಅದು ಹೆಂಗೆ ಒಬ್ಬರು ಹೇಳಕ್ಕೆ ಬರುತ್ತೆ? ಎಲ್ಲರೂ ಇಷ್ಟನೇ. ಚಿಕ್ಕ ಮಗಳು ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ ಅಷ್ಟೆ. ನಮ್ಮ ಫ್ಯಾಮಿಲಿ ಬಗ್ಗೆ ತಿಳಿಸ್ಬೇಕು ಅಂದರೆ ನಾವು ನಾವು ಏಳು ಜನ ಇರೋದು. ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು ಇಬ್ಬರು, ನಮ್ಮ ಆಂಟಿ, ನಮ್ಮ ತಮ್ಮ, ನಮ್ಮ ತಂಗಿ. ನಮ್ಮ ತಮ್ಮ ನಮ್ಮ ತಂಗಿ ಬೆಂಗಳೂರಲ್ಲಿದ್ದಾರೆ.
ಸರಿ ಸರಿ. ಚಿಕ್ಕ ಮಕ್ಕಳಂದ್ರೆ ಬಹಳ ಇಷ್ಟ.
ಅದು
ಇರೋದನ್ನೇ ಕೇಳ್ತಾ ಇದ್ದಾರೆ, ನಿಮ್ಮ ಫ್ಯಾಮಿಲಿಲಿ ಯಾರು ಇಷ್ಟ ನಿನಗೆ?
ಹಾ, ಚಿಕ್ಕ ಮಕ್ ಎಲ್ಲರೂ ಇಷ್ಟ, ಬಟ್ ಚಿಕ್ಕ ಮಕ್ಳಂದ್ರೆ ಸ್ವಲ್ಪ ಜಾಸ್ತಿ ಇಷ್ಟ. ಮತ್ತೆ ದೊಡ್ಡ ಮಕ್ಳು ಏನಕ್ಕಿದಾರೆ?
ಇರೋದನ್ನ ನಿಜ. ಪಾಪ ಅರ್ಪಣ, ಎಲ್ರೂ ಇಷ್ಟ ಅಂತ ಹೇಳ್ದೆ ತಾನೇ.
ಚಿಕ್ಕ ಮಕ್ಳು ಸ್ವಲ್ಪ ಜಾಸ್ತಿ ಇಷ್ಟ.
ಎಲ್ರು ಎಲ್ರೂ ಫೇವ್ರೇಟೇ. ಈಗ ಎರಡು ಕಣ್ಣಿದೆ ಅಂದ್ರೆ ಎರಡು ಕಣ್ಣು ಮೇನ್ ಇಂಪಾರ್ಟೆಂಟೇ ತಾನೆ. ಎಲ್ಲರೂ ಹಂಗೆ ಇಬ್ರು ಮಕ್ಕಳು ಅಂದರೆ ಇಬ್ರು ಮಕ್ಕಳು ಇಷ್ಟನೇ.
ಮಮ್ಮಿ.
ಅದರಲ್ಲಿ ಚಿಕ್ಕ ಮಗಳು ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ ಅಂದೆ ಅಷ್ಟೇ.
ಹಾ, ಹಂಗಿದ್ರೆ ಲೆಫ್ಟ್.
ಅದರಲ್ಲಿ ಸಚಿನ್ ಅಕ್ಕ, ನಾನು ಸಚಿನ. ಅಯ್ಯ, ಯಾವ ಸಚಿನ ಗೊತ್ತಾಗ್ತಿಲ್ಲ. Hi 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 bro.
Hi bro.
ಏ ನಮ್ಮ ತಮ್ಮ ಅಲ್ಲ ಅಪ್ಪಿ ಅವರು, ಅವ್ರು ಯಾರೋ ಬೇರೆ. ಸಚಿನ್ ಅಂತ ಸಾವಿರ ಜನ ಇರ್ತಾರಲ್ವ, ನಮ್ಮ ತಮ್ಮನೇ ಅಂತ ಹೆಂಗೆ ಹೇಳೋಕ್ಕಾಗತ್ತೆ? ಯಾರಂತ ನನಗೆ ಗೊತ್ತಾಗ್ತಿಲ್ಲ, ಬಟ್ thanks ಅಪ್ಪಿ ಜಾಯ್ನ್ ಆಗಿರೋದಕ್ಕೆ ಸಚಿನ್. ಎಲ್ಲರೂ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ. ಏನಿಲ್ಲ, ಹೇಳಬೇಕಪ್ಪಿ ನೀನೇ. ಓ, ಇವಳು ಸಚಿನ್. ಆರಾಮ ಅಪ್ಪಿ ಸಚಿನ್? ತುಂಬ ಚೆನ್ನಾಗಿ ನಡೀತಾ ಇದೆ ಅಪ್ಪಿ. ನಿಮ್ಮದು ನಿಮ್ಮ ಸ್ಟಡಿ ಎಲ್ಲ ಹೆಂಗೆ ನಡೀತಾ ಇದೆ? ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಹೆಂಗಿದ್ಯಾ ಅಪ್ಪಿ, ಚೆನ್ನಾಗಿದ್ಯಾ ಸಚಿನ್? ನಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇದೀಯಾ? ನಮ್ಮ ತೋಟದ ಬಗ್ಗೆ ತಿಳಿಸ್ಬೇಕು ಅಂದರೆ ನಾನು ನಮ್ಮ ಊರಿಗೆ ಹೋಗ್ಬೇಕು. ನಾನು ತವ್ರ ಮನೆಗೆ ಹೋದ್ರೇ ನಮ್ಮ ತೋಟದ ಬಗ್ಗೆ ತಿಳ್ಸೋಕ್ಕಾಗೋದು. ನಾನಿರೋದು ದಾವಣಗೆರೆಯಲ್ಲಿ. ನಮ್ಮ ಊರಿಗೆ ಹೋಗೋದು ತುಂಬ ಕಮ್ಮಿ. ನಾನು ಹೋದಾಗ ಖಂಡಿತ ತಿಳಿಸ್ತೀನಿ ನಮ್ಮ ತೋಟದ ಬಗ್ಗೆ ಎಲ್ಲ. ಹಾಕಿದ್ದೀನಲ್ಲ ವೀಡಿಯೋಸ್, ನೋಡಿಲ್ವಾ ನೀವು?
ಗೊತ್ತಾಯ್ತು, ಗೊತ್ತಾಯ್ತು, ಗೊತ್ತಾಯ್ತಪ್ಪಿ, ಗೊತ್ತಾಯ್ತು. ನೀನು ಹರ್ಷಿತನ್ ಫ್ರೆಂಡ್ ಅಂತ ಗೊತ್ತಾಯ್ತು. ಆರಾಮಿದೆಯಾ? ನನ್ನ ವಿಡಿಯೋಸ್ ಎಲ್ಲ ನೋಡ್ತಾ ಇದೀಯಾ? ಅಯ್ಯೋ, thank you so much, thanks ಅಪ್ಪಿ. ನಿಮ್ಮ ಫ್ಯಾಮಿಲಿಲಿ ಫುಲ್ ಸಬ್ಸ್ಕ್ರೈಬ್ ಮಾಡಿಸಿದ್ದೀನಿ ಅಂತ ಕೇಳೋದಕ್ಕೆ ಖುಷಿ ಆಗುತ್ತೆ. Thank you so much. ಹಿಂಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ, ನಾವು ಚೆನ್ನಾಗಿದ್ದೀವಿ. ಮತ್ತೆ ಅಪ್ಪಿ, ಊಟ ಆಯಿತಾ? ಯಾರನ್ನ ವರಮಹಾಲಕ್ಷ್ಮಿ ಪೂಜೆಗೆ ಯಾರನ್ನ ಕರೆದಿಲ್ಲ? ಎಲ್ಲರನ್ನೂ ಕರೆದಿದ್ವಿ, ನೀವೇ ಬಂದಿಲ್ಲ ಅಷ್ಟೇ. Thanks ಅಪ್ಪಿ, thank you so much. ಮತ್ತೆ ಬನ್ನಿ ನಮ್ಮೂರಿಗೆ, ದಾವಣಗೆರೆಗೆ. ನೀವೆಲ್ಲ ಬೆಂಗಳೂರು ಸೇರ್ಕೊಂಡ್ಬಿಟ್ಟಿದ್ದೀರಾ. ಯಾಕೆ, ಏನಾಯಿತು? <laughs> ನೀವೇನಾದರೂ ಕೇಳಿದರೆ ನಾನು ಹೇಳ್ಬೋದು ತಾನೇ. <laughs> ಹೆಂಗ್ ಮಾಡ್ತೀಯ ಹರ್ಷಿತಾ? ನೀವೇನಾದರೂ ಮಾತಾಡಿದರೆ, ನೀವೇನಾದರೂ ಕ್ವಶನ್ ಕೇಳಿದರೆ ನಾನು ಮಾತಾಡ್ಬೋದು. ನಾನು ಒಬ್ಬಳೇ ಏನು ಮಾತಾಡೋಕ್ಕಾಗತ್ತೆ? <laughs> ಸರಿ, ಆಯಿತು. ಇಷ್ಟೊತ್ತು ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ ಎಲ್ಲರಿಗೂ ತುಂಬ thanks. ಬಾಯ್ ಬಾಯ್ ಬಾಯ್. ತುಂಬ thanks. ಲೈವ್ಗೆ ಜಾಯ್ನ್ ಆಗಿರೋಂಥ ಎಲ್ರಿಗೂ ತುಂಬ thanks.
Okay guys, bye. ಮತ್ತೆ ನೆಕ್ಸ್ಟ್ ಲೈವಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ, ಎಲ್ಲ ಖುಷಿ ಖುಷಿಯಿಂದ ಇರಿ. ಓಕೆ, ಬಾಯ್ ಬಾಯ್. ಮತ್ತೆ ನೆಕ್ಸ್ಟ್ ಲೈವಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ. Until then, take care, bye.